ಎರಡು ಎಫ್ ಸಿಕ್ಸ್ಟೀನ್ ಫೈಟರ್ ಜೆಟ್ಗಳು ಈ ಪ್ಯಾಸೆಂಜರ್ ಪ್ಲೇನನ್ನು ಹಿಂಬಾಲಿಸ್ಕೊಂಡು ಬರ್ತಾ ಇವೆ. Something is wrong. Fighter pilot ಈ ಪ್ಲೇನ್ನ ಒಳಗೆ ಏನಾಗ್ತಿದೆ ಅಂತ ನೋಡಿ ಶಾಕ್ ಆಗಿಬಿಡ್ತಾರೆ. ಕ್ಯಾಪ್ಟನ್ ಸೀಟ್ನಲ್ಲಿ ಯಾರೂ ಇಲ್ಲ. ಕೋ ಪೈಲಟ್ ತನ್ನ ಸೀಟ್ನಲ್ಲೇ ಪ್ರಜ್ಞೆ ಇಲ್ಲದೆ ಮಲಗಿದ್ದಾರೆ. ಯಾವುದೇ ಮೂಮೆಂಟ್ ಇಲ್ಲ. ಮತ್ತೆ ಒಳಗಡೆ ಪ್ಯಾಸೆಂಜರ್ಸ್ ಯಾರಿಗೂ ಪ್ರಜ್ಞೆ ಇಲ್ಲ. ಆಕ್ಸಿಜನ್ ಮಾಸ್ಕ್ ಅವರ ತಲೆ ಮೇಲೆ ನೇತಾಡ್ತಾ ಇದೆ. ಆದರೂ ಕೂಡ ಈ ಬೋಯಿಂಗ್ ಸೆವೆನ್ ತ್ರೀ ಸೆವೆನ್ ವಿಮಾನ ತನ್ನಷ್ಟಕ್ಕೆ ಹಾರ್ತಾ ಹೋಗ್ತಿದೆ. ಬಟ್ ವೇಟ್, ಕಾಕ್ಪಿಟ್ನಲ್ಲಿ ಯಾರೋ ಇದ್ದಾರೆ. ಏನೋ ಮೂಮೆಂಟ್ ಆಗ್ತಾ ಇದೆ. ಈ ಪ್ಲೇನ್ ಹೈಜಾಕ್ ಆಗಿರ್ಬೋದಾ ಅಥವಾ ಇದು ಯಾವುದೋ ಮೂವಿನಾ? ಅಲ್ಲ, ಇದು ನಿಜ ಘಟನೆ. ಈ ವಿಮಾನ ಏವಿಯೇಷನ್ ಇತಿಹಾಸದಲ್ಲೇ ಒಂದು ರೋಚಕ ಅಧ್ಯಾಯವನ್ನು ಬರೆಯೋದಕ್ಕೆ ಹೊರಟಿದೆ. ನೂರ ಇಪ್ಪತ್ತೊಂದು ಜನ ಈ ಪ್ಲೇನ್ನಲ್ಲಿದ್ದಾರೆ. ಆದರೆ ಕ್ಯಾಪ್ಟನ್ ಎಲ್ಲಿ? ಹಾಗಾದರೆ ಕಾಕ್ಪಿಟ್ನಲ್ಲಿ ಇರುವಂಥ ಈ ವ್ಯಕ್ತಿ ಯಾರು? ಯಾಕೆ ಎಲ್ಲ ಪ್ರಯಾಣಿಕರು ಪ್ರಜ್ಞೆ ಕಳ್ಕೊಂಡಿದ್ದಾರೆ? Let's find out. ಇದು Helios Airways flight five two ಟೂನ ದುರಂತದ ಕತೆ. ಇದು ಸಂಡೇ ಮಾರ್ನಿಂಗ್, ಹದಿನಾಲ್ಕು ಆಗಸ್ಟ್ ಎರಡು ಸಾವಿರದ ಐದು. Helios Airways flight five two two ಇವತ್ತಿನ ಮೊದಲನೇ ಫ್ಲೈಟ್ಗಾಗಿ ರೆಡಿ ಆಗ್ತಾ ಇದೆ. ಈ ಸ್ಟೋರಿನ ಸರಿಯಾಗಿ ಅರ್ಥ ಮಾಡ್ಕೋಬೇಕಂದ್ರೆ ನಾವು ಸ್ವಲ್ಪ ಹಿಂದೆ ಹೋಗಬೇಕು. ಹೌದು, ಈ ಸ್ಟೋರಿ ಶುರುವಾಗೋದು ನಿನ್ನೆ ರಾತ್ರಿಯಿಂದ, ಅಂದರೆ ಹದಿಮೂರು ಆಗಸ್ಟ್ ಎರಡು ಸಾವಿರದ ಐದು. ಇದೇ Helios Airways flight five two two Boeing seven three seven three hundred with the registration number five B D B Y London Heathrow ಇಂದ ಬಂದು ಲಾರ್ನಕಾ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ಲ್ಯಾಂಡ್ ಆಗುತ್ತೆ. ಸೊ ಬರ್ತಾ ಇರಬೇಕಾದ್ರೆ ಕ್ರೂಗೆ ಅನ್ಸುತ್ತೆ ಏನೋ ಒಂಥರ ಸೌಂಡ್ ಬರ್ತಾ ಇದೆ. ಕ್ಯಾಬಿನ್ನಲ್ಲಿ ನಾರ್ಮಲ್ ಟೆಂಪ್ರೇಚರ್ಗಿಂತ ಸ್ವಲ್ಪ ಬಿಸಿಯಾಗಿದೆ ಅನ್ಸುತ್ತೆ. ಕೂಲಿಂಗ್ ಸಿಸ್ಟಮ್ ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ. ಅದಕ್ಕಿಂತ ಮುಖ್ಯ ಏರ್ ಕಂಡೀಷನಿಂಗ್ ಮತ್ತು ಪ್ರೆಷರೈಸೇಷನ್ ಸಿಸ್ಟಮ್ ಅಬ್ನಾರ್ಮಲ್ ಆಗಿ ಬಿಹೇವ್ ಮಾಡ್ತಾ ಇದೆ ಅಂತ ಫೀಲ್ ಆಗುತ್ತೆ. ಹಾಗೆ ರೈಟ್ ಸೈಡ್ನ ಆಫ್ಟ್ ಸರ್ವಿಸ್ ಡೋರ್ನಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ನೋಟಿಸ್ ಮಾಡ್ತಾರೆ. ಅದನ್ನು ಟೆಕ್ನಿಕಲ್ ಲಾಗ್ ಬುಕ್ನಲ್ಲಿ ಎಂಟ್ರಿ ಮಾಡ್ತಾರೆ. ಇದರ ಅರ್ಥ ಏನಂದರೆ, ವಿಮಾನ ಹತ್ತು ಸಾವಿರ ಫೀಟ್ ಆಲ್ಟಿಟ್ಯೂಡ್ಗಿಂತ ಮೇಲೆ ಹೋದಾಗ ಹೊರಗಿನ ಗಾಳಿ ತುಂಬ ಹಗುರ ಆಗಿರುತ್ತೆ. ಈ ಗಾಳಿ ಮನುಷ್ಯನಿಗೆ ಉಸಿರಾಡೋದಕ್ಕೆ ಆಗಲ್ಲ. ಆದ್ದರಿಂದ ಎಲ್ಲ ಕಮರ್ಷಿಯಲ್ ಪ್ಲೇನ್ಗಳಲ್ಲಿ ಪ್ರೆಷರೈಸೇಷನ್ ಅನ್ನುವಂಥ ಒಂದು ಸಿಸ್ಟಮ್ ಇರುತ್ತೆ. ಇದನ್ನು ಒಂದು ಇನ್ವಿಸಿಬಲ್ ಬಬಲ್ ಅಂತ ಹೇಳ್ಬೋದು. ಕ್ಯಾಬಿನ್ ಒಳಗೆ ಒಂದು ಏರ್ ಬಬಲ್ ಥರ ಕ್ರಿಯೇಟ್ ಆಗುತ್ತೆ. ಇದರಿಂದ ಮನುಷ್ಯ ಆರಾಮಾಗಿ ಉಸಿರಾಡಬಹುದು. ಈ ಪ್ರೆಷರೈಸೇಷನ್ ಸಿಸ್ಟಮ್ ಇಲ್ಲ ಅಂದರೆ ಉಸಿರಾಡೋದಕ್ಕೆ ಆಕ್ಸಿಜನ್ ಸಿಗಲ್ಲ ಮತ್ತು ಕೆಲವೇ ನಿಮಿಷಗಳಲ್ಲಿ ಪ್ರಜ್ಞೆ ಕಳ್ಕೊತಾರೆ. ಹಾಗಾಗಿ ಕ್ಯಾಬಿನ್ ಪ್ರೆಷರನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಈ ಪ್ರೆಷರೈಸೇಷನ್ ಸಿಸ್ಟಮನ್ನು ಕಂಟ್ರೋಲ್ ಮಾಡೋದಕ್ಕಾಗಿ ಒಂದು ಸ್ವಿಚ್ ಇದೆ. ಅದನ್ನು ಪ್ರೆಷರೈಸೇಷನ್ ಮೋಡ್ ಸೆಲೆಕ್ಟರ್ ಸ್ವಿಚ್ ಅಂತಾರೆ. ಇದು ಪೈಲಟ್ನ ಓವರ್ ಹೆಡ್ ಪ್ಯಾನೆಲ್ನಲ್ಲಿ ಇರುತ್ತೆ. ಇದರಲ್ಲಿ ಎರಡು ಆಪ್ಷನ್ ಇದೆ, ಆಟೋ ಮತ್ತು ಮ್ಯಾನ್ವಲ್.
ಇದನ್ನು ಆಟೋಗೆ ಸೆಟ್ ಮಾಡಿದರೆ ಕಂಪ್ಯೂಟರ್ ಆಟೋಮೆಟಿಕ್ ಆಗಿ ಪ್ಲೇನ್ನ ಆಲ್ಟಿಟ್ಯೂಡ್ಗೆ ತಕ್ಕಂತೆ ಕ್ಯಾಬಿನ್ ಪ್ರೆಷರನ್ನು ಮೇಂಟೈನ್ ಮಾಡುತ್ತೆ. ಆದರೆ ಮ್ಯಾನ್ಯುವಲ್ಗೆ ಸೆಟ್ ಮಾಡಿದರೆ ಪೈಲಟ್ ಇದನ್ನು ಮ್ಯಾನ್ಯುವಲ್ ಆಗಿ ಕಂಟ್ರೋಲ್ ಮಾಡಬೇಕು. ಆಲ್ಮೋಸ್ಟ್ ಯಾವಾಗಲೂ ಈ ಸ್ವಿಚ್ ಆಟೋದಲ್ಲೇ ಸೆಟ್ ಆಗಿರುತ್ತೆ. ಸೊ ಪೈಲಟ್ಸ್ಗೆ ಇದರ ಬಗ್ಗೆ ತಲೆ ಕೆಡಿಸ್ಕೋಬೇಕಂತಿಲ್ಲ. ಹದಿನಾಲ್ಕು ಆಗಸ್ಟ್ ಎರಡು ಸಾವಿರದ ಐದು ಬೆಳಿಗ್ಗೆ ನಾಲ್ಕು ಗಂಟೆ ಇಪ್ಪತ್ತೈದು ನಿಮಿಷ ಲಾರ್ನಕಾ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ಒಬ್ಬ ಗ್ರೌಂಡ್ ಇಂಜಿನಿಯರ್, ಇವರ ಹೆಸರು ಆಲನ್ ಅರ್ವಿನ್, ಒಂದು ರುಟೀನ್ ಮೇಂಟೆನೆನ್ಸ್ ಚೆಕ್ ಮಾಡ್ತಾ ಇದ್ದಾರೆ. ಟೆಕ್ನಿಕಲ್ ಲಾಗ್ಬುಕ್ನಲ್ಲಿ ಮೆನ್ಷನ್ ಮಾಡಿದ ಪ್ರಾಬ್ಲಮ್ಸ್ಗಳನ್ನು ನೋಡಬೇಕಂದ್ರೆ ಡೋರ್ ಸೀಲ್ಸ್ಗೆ ಪ್ರೆಷರೈಸೇಷನ್ ಲೀಕ್ ಟೆಸ್ಟ್ ಮಾಡಬೇಕಾಗತ್ತೆ. ಈ ಟೆಸ್ಟ್ ಮಾಡೋದಕ್ಕಾಗಿ ಅವರು ಪ್ರೆಷರೈಸೇಷನ್ ಕಂಟ್ರೋಲ್ ಸ್ವಿಚ್ಚನ್ನು ಆಟೋದಿಂದ ಮ್ಯಾನ್ಯುವಲ್ಗೆ ಸೆಟ್ ಮಾಡ್ತಾರೆ. ಸೊ ಈ ಟೆಸ್ಟ್ ಇಂಜಿನ್ ಆಫ್ ಆಗಿದ್ದಾಗ ಮಾಡಿದ್ರಿಂದ ಎಲ್ಲವೂ ನಾರ್ಮಲ್ ಅನ್ಸುತ್ತೆ. ಹಾಗೆ ಲಾಗ್ಬುಕ್ನಲ್ಲಿ ಎಂಟ್ರಿ ಮಾಡ್ತಾರೆ, ಟೆಸ್ಟ್ ಮಾಡಿದೀವಿ ಬಟ್ ಯಾವುದೇ ಪ್ರಾಬ್ಲಮ್ಸ್ ಇಲ್ಲ ಅಂತ. ಬಟ್ ಟೆಸ್ಟ್ ಕಂಪ್ಲೀಟ್ ಆದಮೇಲೆ ಅವರು ಸ್ವಿಚ್ಚನ್ನು ಪುನಃ ಆಟೋಗೆ ಸೆಟ್ ಮಾಡೋದಕ್ಕೆ ಮರೆತೋಗ್ತಾರೆ. ಈ ಒಂದು ಸಣ್ಣ ಮಿಸ್ಟೇಕ್, ಒಂದು ಸ್ವಿಚ್ನಿಂದ ಈ ಭಯಾನಕ ಅಧ್ಯಾಯ ಶುರುವಾಗುತ್ತೆ. ಇದು ಸಂಡೇ ಮಾರ್ನಿಂಗ್ ಹದಿನಾಲ್ಕು ಆಗಸ್ಟ್ ಎರಡು ಸಾವಿರದ ಐದು. Helios Airways flight five two two ಇವತ್ತಿನ ಮೊದಲನೇ ಫ್ಲೈಟ್ಗಾಗಿ ರೆಡಿ ಆಗ್ತಾ ಇದೆ. ಇವತ್ತು ಲಾರ್ನಕಾ ಸೈಪ್ರಸ್ನಿಂದ ಹೊರಟು ಪ್ರಾಗ್ ಚೆಕ್ ರಿಪಬ್ಲಿಕ್ಗೆ ಹೋಗಬೇಕು. ಆನ್ the way ಅಥೆನ್ಸ್ನಲ್ಲಿ stop over ಇದೆ. So first Larnaca to Athens and then Athens to Prague. Cyprus ಒಂದು ದ್ವೀಪ ರಾಷ್ಟ್ರ. ಇದು ಪೂರ್ವ ಮೆಡಿಟೇರೇನಿಯನ್ ಸಮುದ್ರದ ಮಧ್ಯದಲ್ಲಿದೆ. ಪಕ್ಕದಲ್ಲಿ ಸಿರಿಯಾ, ಲೆಬನಾನ್ ಹಾಗೆ ತುರ್ಕಿಯ ದೇಶಗಳಿವೆ. ಲಾರ್ನಕಾ ಸೈಪ್ರಸ್ನ ಒಂದು ಕೋಸ್ಟಲ್ ಸಿಟಿ. ಹಾಗೆ ಅಥೆನ್ಸ್ ಸ್ಟಾಪ್ ಓವರ್ ಏರ್ಪೋರ್ಟ್, ಇದು ಗ್ರೀಸ್ ದೇಶದ ರಾಜಧಾನಿ, ದಕ್ಷಿಣ ಯುರೋಪ್ನಲ್ಲಿದೆ. ಅಥೆನ್ಸನ್ನ ಪ್ರಜಾಪ್ರಭುತ್ವದ ಜನ್ಮಭೂಮಿ ಅಂತನೂ ಕರೀತಾರೆ. ಮತ್ತೆ ಪ್ರಾಗ್ the final destination, ಇದು ಚೆಕ್ ರಿಪಬ್ಲಿಕ್ ದೇಶದ ರಾಜಧಾನಿ, ಸೆಂಟ್ರಲ್ ಯುರೋಪ್ನಲ್ಲಿದೆ. ಇದರ ಪಕ್ಕದಲ್ಲಿ ಜರ್ಮನಿ, ಪೋಲ್ಯಾಂಡ್, ಆಸ್ಟ್ರಿಯಾ ಹಾಗೆ ಸ್ಲೋವಾಕಿಯಾ ದೇಶಗಳಿವೆ. ಸೈಪ್ರಸ್ನಲ್ಲಿ ಇವತ್ತು ವೆದರ್ ತುಂಬ ಚೆನ್ನಾಗಿದೆ. ಕ್ಲಿಯರ್ ಸ್ಕೈ, ಟೆಂಪರೇಚರ್ ಮೂವತ್ತೆರಡು ಡಿಗ್ರಿ, ಸ್ವಲ್ಪ ಬಿಸಿಲಿದೆ. ಫ್ಲೈ ಮಾಡೋದಕ್ಕೆ ಒಂದು ಪರ್ಫೆಕ್ಟ್ ಮಾರ್ನಿಂಗ್. ನೂರ ಹದಿನೈದು ಪ್ರಯಾಣಿಕರು ಬೋರ್ಡಿಂಗ್ ಮಾಡ್ತಿದ್ದಾರೆ. ಕಾಕ್ಪಿಟ್ನಲ್ಲಿ ಕ್ಯಾಪ್ಟನ್ ಹನ್ಸ್ ಯಾರ್ಗನ್ ಮಾರ್ಟಿನ್, ಐವತ್ತೊಂಬತ್ತು ವರ್ಷ, ಇವರು ಜರ್ಮನ್ ದೇಶದವರು. ಹದಿನಾರು ಸಾವಿರದ ಒಂಬೈನೂರು ಗಂಟೆಗಳ ಫ್ಲೈಯಿಂಗ್ ಎಕ್ಸ್ಪೀರಿಯನ್ಸ್ ಇದೆ. ಹೀಲಿಯೋಸ್ ಏರ್ವೇಸ್ಗೆ ಜಾಯ್ನ್ ಆಗೋದಕ್ಕೂ ಮುನ್ನ ಇವರು ಜರ್ಮನಿಯಲ್ಲಿ ಸಾಕಷ್ಟು ಏರ್ಲೈನ್ಸ್ಗಳ ಜೊತೆಗೆ ಕೆಲಸ ಮಾಡಿದ್ರು. ಹಾಗಾಗಿ ತುಂಬ senior pilot. First officer Pambos Haralambos, ಐವತ್ತೊಂದು ವರ್ಷ, ಇವರು ಸೈಪ್ರಸ್ನವರೇ. ಏಳು ಸಾವಿರದ ಐನೂರು ಗಂಟೆಗಳ ಫ್ಲೈಯಿಂಗ್ ಎಕ್ಸ್ಪೀರಿಯನ್ಸ್ ಇದೆ. ಕ್ಯಾಪ್ಟನ್ಗಿಂತ ಸ್ವಲ್ಪ ಕಡಿಮೆ, ಆದರೂ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಇದ್ದವರೇ. ಆದರೂ ಏರ್ಕ್ರಾಫ್ಟ್ನಲ್ಲಿ ಇನ್ನೂ ಕೂಡ ಏನೋ ಒಂಥರ ಪ್ರಾಬ್ಲಮ್ ಇದ್ದ ಹಾಗಿದೆ. ಗ್ರೌಂಡ್ ಇಂಜಿನಿಯರ್ಸ್ ಇನ್ನೊಮ್ಮೆ ಬಂದು ಏರ್ ಕಂಡೀಷನಿಂಗ್ ಸಿಸ್ಟಮ್ ಅನ್ನು ಚೆಕ್ ಮಾಡ್ತಾರೆ. ಅದೇ ನಿನ್ನೆ ಥರದ್ದೇ ಪ್ರಾಬ್ಲಮ್. ಒಬ್ಬ ಇಂಜಿನಿಯರ್ ಕಾಕ್ಪಿಟ್ ಒಳಗೆ ಹೋಗಿ ಪೈಲಟ್ ಜೊತೆನೂ ಮಾತಾಡ್ತಾನೆ. ಕೆಲವು ಟೆಸ್ಟ್ಗಳನ್ನು ಕೂಡ ಮಾಡಲಾಗತ್ತೆ. ಆದರೆ ಆ ಪ್ರೆಷರೈಸೇಷನ್ ಮೋಡ್ ಸೆಲೆಕ್ಟರ್ ಸ್ವಿಚ್ಚನ್ನು ಈಗಲೂ ಕೂಡ ಯಾರೂ ನೋಟಿಸ್ ಮಾಡಲ್ಲ. ಅದು ಇನ್ನೂ ಮ್ಯಾನ್ಯುವಲಲ್ಲೇ ಇದೆ.
ಕ್ಯಾಬಿನ್ನಲ್ಲಿ ನೂರ ಹದಿನೈದು ಪ್ಯಾಸೆಂಜರ್ಸ್ ಹಾಗೂ ನಾಲ್ಕು ಕ್ರೂ ಮೆಂಬರ್ಸ್ ಇದ್ದಾರೆ. ಇವರಲ್ಲಿ ಒಬ್ಬ ಪ್ಯಾಸೆಂಜರ್ ಆಂಡ್ರಿಯಾಸ್ ಪ್ರೋಡ್ರೊಮೊ, ಇಪ್ಪತ್ತೈದು ವರ್ಷ. ಆಂಡ್ರಿಯಾಸ್ ಒಬ್ಬ ಆರ್ಡಿನರಿ ಪ್ಯಾಸೆಂಜರ್ ಅಲ್ಲ. ಇವರು ಇದೇ ಹೀಲಿಯೋಸ್ ಏರ್ವೇಸ್ನ ಫ್ಲೈಟ್ ಅಟೆಂಡೆಂಟ್ ಕೂಡ ಹೌದು. ಮತ್ತೆ ಇವರೊಬ್ಬರು ಸ್ಟೂಡೆಂಟ್ ಪೈಲಟ್. ಯು ಕೆನ ಪ್ರೈವೇಟ್ ಪೈಲಟ್ ಲೈಸೆನ್ಸ್ ಇವರ ಹತ್ರ ಇದೆ. ಒಬ್ಬ ಪ್ರೊಫೆಷನಲ್ ಪೈಲಟ್ ಆಗೋದೇ ಇವರ ಕನಸು. ಆದರೆ ಇವತ್ತು ಆಂಡ್ರಿಯಾಸ್ ಡ್ಯೂಟಿನಲ್ಲಿ ಇಲ್ಲ. ಇದೇ ಪ್ಲೇನ್ನಲ್ಲಿ ಫ್ಲೈಟ್ ಅಟೆಂಡೆಂಟ್ ಆಗಿ ಕೆಲಸ ಮಾಡ್ತಿರೋ ತಮ್ಮ ಗರ್ಲ್ ಫ್ರೆಂಡ್ ಜೊತೆ ಸ್ವಲ್ಪ ಸಮಯ ಕಳಿಬೇಕಂತ ಇವತ್ತು ಇವರು ಪ್ಯಾಸೆಂಜರ್ ಆಗಿ ಬಂದಿದ್ದಾರೆ. ಹಾಗೆ ಉಳಿದ ಫ್ಲೈಟ್ ಅಟೆಂಡೆಂಟ್ಸ್ ಜೊತೆ ಏರ್ಕ್ರಾಫ್ಟ್ನ ಹಿಂದೆ ಹೋಗಿ ಕೂತ್ಕೊಂಡಿದ್ದಾರೆ. ಈ ಕಥೆಯಲ್ಲಿ ಆಂಡ್ರಿಯಾಸ್ ಪ್ರೋಡ್ರೊಮೋರ್ ಅವರ ಪಾತ್ರ ತುಂಬ ಮುಖ್ಯ. ಇದೇ ಆಂಡ್ರಿಯಾಸ್ ಮುಂದೆ ಹೋದಂತೆ ಈ ಕಥೆಯ ಪ್ರಮುಖ ಪಾತ್ರಧಾರಿ ಆಗ್ತಾರೆ.
Helios five two two, clear for takeoff, runway two two.
Clear for takeoff, runway two two, Helios five two two.
ಬೆಳಿಗ್ಗೆ ಒಂಬತ್ತು ಗಂಟೆ ಏಳು ನಿಮಿಷ flight five two two Larnaca ಏರ್ಪೋರ್ಟ್ನ runway two two ಇಂದ ಟೇಕ್ ಆಫ್ ಆಗ್ತಾ ಇದೆ. ಇಂಜಿನ್ಗಳ ಘರ್ಜನೆಯ ಜೊತೆ ಸುಂದರವಾಗಿ ಟೇಕ್ ಆಫ್ ಆಗಿ ಅಥೆನ್ಸ್ ಕಡೆ ಹೊರಟಿದೆ. ಈ ಬೋಯಿಂಗ್ ಸೆವೆನ್ ತ್ರೀ ಸೆವೆನ್ ಲಾರ್ನಕಾದಿಂದ ಹೊರಟಂತೆಯೇ ಎ ಟಿ ಸಿ ಇವರಿಗೆ ಕ್ರೂಸಿಂಗ್ ಆಲ್ಟಿಟ್ಯೂಡ್ಗೆ ಹೋಗೋದಕ್ಕೆ ಕ್ಲಿಯರೆನ್ಸ್ ಕೊಡ್ತಾರೆ.
Helios five two two, Larnaca departure. Radar contact, climb F L three four zero.
F L three four zero ಅಥವಾ flight level three four zero ಅಂದರೆ ಏವಿಯೇಷನ್ ಶಬ್ದದಲ್ಲಿ ಆಲ್ಟಿಟ್ಯೂಡ್ ಮೂವತ್ನಾಲ್ಕು ಸಾವಿರ ಫೀಟ್ ಅಂತ ಅರ್ಥ. ಸೊ ಪೈಲಟ್ ಈಗ ಮೂವತ್ನಾಲ್ಕು ಸಾವಿರ ಫೀಟ್ ಆಲ್ಟಿಟ್ಯೂಡನ್ನು ಆಟೋ ಪೈಲಟ್ನಲ್ಲಿ ಸೆಟ್ ಮಾಡ್ತಾರೆ. ಅಂದರೆ ಏರ್ಕ್ರಾಫ್ಟ್ ಮೂವತ್ನಾಲ್ಕು ಸಾವಿರ ಫೀಟ್ಗೆ ರೀಚ್ ಆಗ್ತಿದ್ದಂತೆ ಆಟೋ ಪೈಲಟ್ ಪ್ಲೇನನ್ನು ಸ್ಟಡಿಯಾಗಿ ಅಥೆನ್ಸ್ ಕಡೆ ತಗೊಂಡೋಗುತ್ತೆ. ಫ್ಲೈಟ್ ಫೈವ್ ಟು ಟೂ ಮೇಲೆ ಹೋಗ್ತಿದ್ದಂತೆ ಕ್ಯಾಬಿನ್ನ ಒಳಗಡೆ ಇರೋ ಗಾಳಿ ಹಗುರ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ಹನ್ನೆರಡು ಸಾವಿರ ಫೀಟ್ನಲ್ಲಿದ್ದಾರೆ. ಆಕ್ಸಿಜನ್ ಲೆವೆಲ್ ಕಡಿಮೆ ಆಗ್ತಾ ಇದೆ. ಕಾಕ್ಪಿಟ್ನಲ್ಲಿ ವಾರ್ನಿಂಗ್ ಬರೋದಕ್ಕೆ ಶುರು ಆಗುತ್ತೆ. ಈ ವಾರ್ನಿಂಗ್ನ ಶಬ್ದ ತುಂಬ ಇಂಪಾರ್ಟೆಂಟ್. ಇದೇ ಥರದ ವಾರ್ನಿಂಗ್ ಎರಡು ವಿಭಿನ್ನ ಸಮಸ್ಯೆಗಳಲ್ಲಿ ಬರುತ್ತೆ. ಒಂದು ಟೇಕ್ ಆಫ್ ಕಾನ್ಫಿಗರೇಷನ್ ವಾರ್ನಿಂಗ್ ಅಂತಾರೆ. ಇದು ವಿಮಾನ ಟೇಕ್ ಆಫ್ಗೆ ರೆಡಿ ಇಲ್ಲದೆ ಇರುವಾಗ ಅಥವಾ ಸರಿಯಾಗಿ ಫ್ಲ್ಯಾಪ್ ಸೆಟ್ ಆಗಿಲ್ಲ ಅಂದಾಗ ಈ ವಾರ್ನಿಂಗ್ ಬರುತ್ತೆ. ಇದೇ ಥರದ ಸೇಮ್ ವಾರ್ನಿಂಗ್ ಕ್ಯಾಬಿನ್ ಆಲ್ಟಿಟ್ಯೂಡ್ ಸಮಸ್ಯೆಯಲ್ಲಿ ಕೂಡ ಬರುತ್ತೆ. ಕ್ಯಾಬಿನ್ ಆಲ್ಟಿಟ್ಯೂಡ್ ವಾರ್ನಿಂಗ್ ಅಂದರೆ ಇದು ಪೈಲಟ್ಗಳಿಗೆ ತಿಳಿಸುತ್ತೆ, ಈ ವಿಮಾನ ಉಸಿರಾಡೋದಕ್ಕೆ ಸುರಕ್ಷಿತವಾದ ಆಲ್ಟಿಟ್ಯೂಡ್ಗಿಂತ ಮೇಲಿದೆ, ದಯವಿಟ್ಟು ಆಲ್ಟಿಟ್ಯೂಡ್ ಕಡಿಮೆ ಮಾಡಿ. ಇನ್ ಶಾರ್ಟ್ ಕ್ಯಾಬಿನ್ನಲ್ಲಿ ಆಕ್ಸಿಜನ್ ಕಡಿಮೆ ಆಗ್ತಿದೆ ಅಂತ. ಇದರಲ್ಲಿ ಮೇನ್ ಡಿಫರೆನ್ಸ್ ಏನಂದರೆ, ಈ ವಾರ್ನಿಂಗ್ ಪ್ಲೇನ್ ಗ್ರೌಂಡ್ನಲ್ಲಿರುವಾಗ ಬಂದರೆ ಅದು ಟೇಕ್ ಆಫ್ ಕಾನ್ಫಿಗರೇಷನ್ ವಾರ್ನಿಂಗ್ ಅಂತ ಅರ್ಥ. ಆದರೆ ಟೇಕ್ ಆಫ್ ಆದಮೇಲೆ ಆಕಾಶದಲ್ಲಿ ಬಂದರೆ ಅದು cabin altitude warning, take off configuration warning ಅಲ್ಲ. ಆದರೆ ಈ ಕೇಸಲ್ಲಿ ಕ್ಯಾಪ್ಟನ್ಗೆ ಅನಿಸುತ್ತೆ ಇದು ಟೇಕ್ ಆಫ್ ಕಾನ್ಫಿಗರೇಷನ್ ವಾರ್ನಿಂಗ್, ಮತ್ತು ಈಗ ಯಾಕೆ ಈ ವಾರ್ನಿಂಗ್ ಬರ್ತಿದೆ ಅಂತ ಕನ್ಫ್ಯೂಸ್ ಆಗ್ತಾರೆ. ಕ್ಯಾಬಿನ್ ಪ್ರೆಷರ್ ಕಡಿಮೆ ಆಗ್ತಿರೋದು ಇವರಿಗೆ ಅರ್ಥನೇ ಆಗಲ್ಲ. ಯಾಕಂದರೆ ಇನ್ ರಿಯಾಲಿಟಿ ಕೆಲವು ಎಕ್ಸ್ಪೀರಿಯನ್ಸ್ ಪೈಲಟ್ಗಳು ಕೂಡ ಕ್ಯಾಬಿನ್ ಆಲ್ಟಿಟ್ಯೂಡ್ ವಾರ್ನಿಂಗನ್ನು ಅವರ ಎಂಟೈರ್ ಕರಿಯರಲ್ಲೇ ಕೇಳಿರಲ್ಲ. ಇದು ತುಂಬ ರೇರ್ ಸಿಚುವೇಶನ್.
Aircraft F L three four ಝೀರೋಗೆ auto pilot set ಆಗಿದೆ. ಮೂವತ್ನಾಲ್ಕು ಸಾವಿರ ಫೀಟ್ ಕಡೆ ಹೋಗ್ತಾ ಇದೆ. ಪ್ಲೇನ್ ಹದಿನಾಲ್ಕು ಸಾವಿರ ಫೀಟ್ಗಿಂತ ಮೇಲೆ ಹೋಗ್ತಿದ್ದಂತೆ ಆಕ್ಸಿಜನ್ ಲೆವೆಲ್ ತುಂಬ ಕಡಿಮೆ ಆಗುತ್ತೆ. ಈ ಟೈಮಲ್ಲಿ ಮನುಷ್ಯ ಹೈಪಾಕ್ಸಿಯಾಗೆ ಒಳಗಾಗ್ತಾನೆ. ಹೈಪಾಕ್ಸಿಯಾ ಅಂದರೆ ದೇಹಕ್ಕೆ ಸಾಕಷ್ಟು ಆಕ್ಸಿಜನ್ ಸಿಗದೇ ಇರೋದು. ಮೊದಲು ತಲೆ ಸುತ್ತು ಕಾಣಿಸುತ್ತೆ, ಒಂಥರ ಅಮಲಿನಲ್ಲಿರೋ ಹಾಗೆ ಅನಿಸುತ್ತೆ. ನಂತರ ಗೊಂದಲ ಶುರುವಾಗುತ್ತೆ, ಸರಿಯಾಗಿ ಯೋಚನೆ ಮಾಡೋದಕ್ಕಾಗಲ್ಲ, ಕೊನೆಗೆ ಪ್ರಜ್ಞೆ ತಪ್ಪುತ್ತೆ. ಕಾಕ್ಪಿಟ್ನಲ್ಲಿ ವಾರ್ನಿಂಗ್ಸ್ಗಳು ಇನ್ನೂ ಕೂಡ ಬರ್ತಾ ಇವೆ. ಹದಿನಾರು ಸಾವಿರ ಫೀಟ್ಗೆ ರೀಚ್ ಆಗ್ತಿದ್ದಂತೆ ಕ್ಯಾಪ್ಟನ್ ಹೀಲಿಯೋಸ್ನ ಆಪರೇಷನ್ ಸೆಂಟರ್ಗೆ ಕಾಲ್ ಮಾಡ್ತಾರೆ.
Takeoff configuration warning is on. Cooling equipment normal and alternate offline.
ಆದರೆ ಕಾಲ್ನಲ್ಲಿದ್ದ ಕಂಟ್ರೋಲ್ ರೂಮ್ನ ಸಿಬ್ಬಂದಿಗೆ ಕ್ಯಾಪ್ಟನ್ನ ಇಂಗ್ಲಿಷ್ ಸರಿಯಾಗಿ ಅರ್ಥ ಆಗಲ್ಲ. ಯಾಕಂದರೆ ಕ್ಯಾಪ್ಟನ್ ಜರ್ಮನ್ ದೇಶದವರು, ಇಂಗ್ಲಿಷ್ ಗೊತ್ತಿತ್ತು, ಆದರೆ ಮ್ಯಾನೇಜ್ ಮಾಡುವಷ್ಟು ಮಾತ್ರ. ಈ ಸಿಚುವೇಶನ್ ತುಂಬ ಸ್ಟ್ರೆಸ್ಫುಲ್ ಆಗಿರೋದ್ರಿಂದ ಮಾತಾಡುವಾಗ ಎಡವುತ್ತಿದ್ರು. ಹಾಗಾಗಿ ಕಂಟ್ರೋಲ್ ರೂಮ್ನ ಸಿಬ್ಬಂದಿ ಕಾಲನ್ನು ಗ್ರೌಂಡ್ ಇಂಜಿನಿಯರ್ ಆಲನ್ ಅರ್ವಿನ್ಗೆ ಕೊಡ್ತಾರೆ. ಅದೇ ಇಂಜಿನಿಯರ್ ಬೆಳಿಗ್ಗೆ ಪ್ರೆಷರೈಸೇಷನ್ ಮೋಡ್ ಸೆಲೆಕ್ಟರ್ ಸ್ವಿಚ್ ಅನ್ನ ಮ್ಯಾನ್ಯುವಲ್ ಅಲ್ಲಿಟ್ಟವರು. ಆಲನ್ ಅರ್ವಿನ್ಗೆ ಕ್ಯಾಪ್ಟನ್ ಹೇಳ್ತಾರೆ, the ventilation cooling fan lights were off. ಆದರೆ ಅದು ಇಂಜಿನಿಯರ್ಗೆ ಕೇಳಿಸಲ್ಲ, ರಿಪೀಟ್ ಮಾಡೋದಕ್ಕೆ ಹೇಳ್ತಾರೆ. ಆಗ ಕ್ಯಾಪ್ಟನ್ ಹೇಳ್ತಾರೆ, where are the cooling fan circuit breakers? Ground engineer ಹೇಳ್ತಾರೆ, behind the captain seat. Equipment cooling lights on ಆಗಿದೆ ಅಂತ ಹೇಳಬೇಕಿತ್ತು. ಆದರೆ ಅಷ್ಟರಲ್ಲಿ ಹೈಪಾಕ್ಸಿಯಾ ಕ್ಯಾಪ್ಟನ್ ಮೇಲೆ ಪ್ರಭಾವ ಬೀರುತ್ತಿತ್ತು. ಹಾಗಾಗಿ ಹೇಳ್ತಾರೆ, both my equipment cooling lights are off. ಅಂದರೆ ಇಕ್ವಿಪ್ಮೆಂಟ್ ಕೂಲಿಂಗ್ ಲೈಟ್ಸ್ ಆಫ್ ಆಗಿದೆ ಅಂತಾರೆ. ಆಗ ground engineer, this is normal, system ಸರಿಯಾಗಿರುವಾಗ light off ಆಗೇ ಇರುತ್ತೆ ಅಂತಾರೆ. ಕ್ಯಾಪ್ಟನ್ ಮತ್ತೆ ಹೇಳ್ತಾರೆ, they are not switched off. Ground engineer confuse ಆಗಿದ್ದಾರೆ. Please confirm that the pressurisation panel is selected to auto. ಅಂದರೆ ಪ್ರೆಷರೈಸೇಷನ್ ಸ್ವಿಚ್ ಆಟೋದಲ್ಲಿ ಸೆಟ್ ಆಗಿದೆಯಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳಿ ಅಂತ. ಬಟ್ ಕ್ಯಾಪ್ಟನ್ ಅದನ್ನು ಕೇಳಿಸ್ಕೊಳ್ಳೋದೇ ಇಲ್ಲ, ಬೇರೆನೇ ಕ್ವೆಶನ್ ಕೇಳ್ತಿದ್ದಾರೆ. Where are my equipment cooling circuit breakers? Equipment cooling circuit breakers ಎಲ್ಲಿದೆ ಅಂತ ಕೇಳ್ತಿದ್ದಾರೆ. ಪುನಃ ಇಂಜಿನಿಯರ್ ಹೇಳ್ತಾರೆ, behind the captain seat, captain ಸೀಟ್ನ ಹಿಂದೆ ಇದೆ ಅಂತ ಹೇಳ್ತಾರೆ. ಈ ಕಾನ್ವರ್ಸೇಷನ್ ನೋಡಿದರೆ ಅರ್ಥ ಆಗತ್ತೆ ಸಿಚುವೇಶನ್ ಎಷ್ಟು ಗೊಂದಲಮಯ ಆಗಿದೆ ಅಂತ. ಕ್ಯಾಪ್ಟನ್ ಸಮಸ್ಯೆಯನ್ನು ಎಕ್ಸ್ಪ್ಲೈನ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ, ಇಂಜಿನಿಯರ್ ಹೆಲ್ಪ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ, ಆದರೆ ಯಾವುದು ಒಂದಕ್ಕೊಂದು ಮ್ಯಾಚ್ ಆಗ್ತಾ ಇಲ್ಲ. ಅಷ್ಟರಲ್ಲಿ ರೇಡಿಯೋ ಸಿಗ್ನಲ್ ಡಿಸ್ಕನೆಕ್ಟ್ ಆಗುತ್ತೆ. ಇವೆಲ್ಲದರ ನಡುವೆ ಕಾಕ್ಪಿಟ್ನಲ್ಲಿ ಆಕ್ಸಿಜನ್ ಲೆವೆಲ್ ತುಂಬ ಕಡಿಮೆ ಆಗಿದೆ ಮತ್ತೆ ವಿಮಾನ ಇನ್ನೂ ಎತ್ತರಕ್ಕೇನೆ ಹೋಗ್ತಾ ಇದೆ. ಹದಿನೆಂಟು ಸಾವಿರ ಫೀಟ್ ರೀಚ್ ಆಗ್ತಿದ್ದಂತೆ ಪ್ಯಾಸೆಂಜರ್ಸ್ನ ಎಮರ್ಜೆನ್ಸಿ ಮಾಸ್ಕ್ಗಳು ಡಿಪ್ಲಾಯ್ ಆಗುತ್ತೆ. ಈ ಮಾಸ್ಕ್ ಕೇವಲ ಹನ್ನೆರಡು ನಿಮಿಷ ಮಾತ್ರ ಆಕ್ಸಿಜನ್ ಕೊಡುತ್ತೆ. ಹೌದು, ಬರೀ ಹನ್ನೆರಡು ನಿಮಿಷ. ಆದರೆ ಪ್ಲೇನ್ ಎಷ್ಟೇ ಮೇಲಿದ್ರೂ ಸೇಫ್ ಆಲ್ಟಿಟ್ಯೂಡ್ಗೆ ಬರೋದಕ್ಕೆ, ಅಂದರೆ ಹತ್ತು ಸಾವಿರ ಫೀಟ್ ಆಲ್ಟಿಟ್ಯೂಡ್ಗೆ ಬರೋದಕ್ಕೆ ಈ ಹನ್ನೆರಡು ನಿಮಿಷ ಆರಾಮಾಗಿ ಸಾಕಾಗುತ್ತೆ.
ಈಗಾಗಲೇ ಪ್ರಯಾಣಿಕರಿಗೆ ಆಲ್ರೆಡಿ ಹೈಪಾಕ್ಸಿಯಾ ಸ್ಟಾರ್ಟ್ ಆಗಿದೆ. ಕೆಲವರು ಆಕ್ಸಿಜನ್ ಮಾಸ್ಕನ್ನು ಹಾಕೋತಾರೆ, ಬಟ್ ಈ ಮಾಸ್ಕ್ ಬರೀ ಹನ್ನೆರಡು ನಿಮಿಷ ಮಾತ್ರ ಯೂಸ್ ಆಗುತ್ತೆ. ಇವರನ್ನ ಸೇವ್ ಮಾಡೋದಕ್ಕೆ ಈಗ ಉಳಿದಿರೋದು ಬರೀ ಒಂದೇ ದಾರಿ, ವಿಮಾನವನ್ನು ಹೇಗಾದರೂ ಮಾಡಿ ಆದಷ್ಟು ಬೇಗ ಕೆಳಗೆ ತರಬೇಕು. ಆದರೆ ಪೈಲಟ್ಸ್ಗೆ ಇನ್ನೂ ಎಕ್ಸಾಕ್ಟ್ಲಿ ಪ್ರಾಬ್ಲಮ್ ಏನಂತಾನೆ ಗೊತ್ತಿಲ್ಲ. ಕ್ಯಾಪ್ಟನ್ ಸೀಟ್ನ ಹಿಂದೆ ಇರುವ ಇಕ್ವಿಪ್ಮೆಂಟ್ ಕೂಲಿಂಗ್ ಸರ್ಕ್ಯೂಟ್ ಬ್ರೇಕರ್ಸ್ಗೋಸ್ಕರ ಕ್ಯಾಪ್ಟನ್ ತಮ್ಮ ಸೀಟ್ನಿಂದ ಏಳ್ತಾರೆ. ಅಷ್ಟರಲ್ಲಿ ಅವರು ಅಲ್ಲೇ ಪ್ರಜ್ಞೆ ತಪ್ಪಿ ಬಿದ್ದೋಗ್ತಾರೆ. ಕೆಲವೇ ಸೆಕೆಂಡ್ಸ್ಗಳಲ್ಲಿ ಕೋ ಪೈಲಟ್ ಕೂಡ ತಮ್ಮ ಸೀಟ್ನಲ್ಲೇ ಅನ್ಕಾನ್ಷಿಯಸ್ ಆಗ್ತಾರೆ. ಒಂಬತ್ತು ಗಂಟೆ ಮೂವತ್ತು ನಿಮಿಷ ಆಗ್ತಿದ್ದಂತೆ ಇಬ್ಬರು ಪೈಲಟ್ಸ್ ಅನ್ಕಾನ್ಷಿಯಸ್ ಆಗಿದ್ದಾರೆ. ಆದರೆ ಪ್ಲೇನ್ ಆಟೋ ಪೈಲಟ್ನಲ್ಲಿ ಇನ್ನೂ ಮೇಲೇನೆ ಹೋಗ್ತಿದೆ. ಕೆಲವೇ ನಿಮಿಷಗಳಲ್ಲಿ ಮೂವತ್ನಾಲ್ಕು ಸಾವಿರ ಫೀಟ್ಗೆ ರೀಚ್ ಆಗಿ ಸೈಲೆಂಟ್ ಆಗಿ ಮೆಡಿಟರೇನಿಯನ್ ಸಮುದ್ರದ ಮೇಲಿಂದ ಅಥೆನ್ಸ್ ಕಡೆ ಹೋಗ್ತಾನೆ ಇದೆ. ಇಷ್ಟರಲ್ಲಿ ಎಲ್ಲ ಪ್ರಯಾಣಿಕರು ಕೂಡ ತಮ್ಮ ಸೀಟ್ನಲ್ಲೇ ಪ್ರಜ್ಞೆ ಇಲ್ಲದೆ ತಲೆ ಕೆಳಗಾಗಿ ಕೂತಿದ್ದಾರೆ. ಆಕ್ಸಿಜನ್ ಮಾಸ್ಕ್ ಅವರ ತಲೆ ಮೇಲೆ ನೇತಾಡ್ತಾ ಇದೆ. ಇಡೀ ಪ್ಲೇನ್ನಲ್ಲಿ ಎಲ್ಲ ಸೈಲೆಂಟ್, ಯಾವುದೇ ಮೂಮೆಂಟ್ ಇಲ್ಲ. ಈಗ Helios Flight five two two ಒಂದು ಘೋಸ್ಟ್ ಪ್ಲೇನ್, ತನ್ನಷ್ಟಕ್ಕೆ ಒಂಟಿಯಾಗಿ ಆಕಾಶದಲ್ಲಿ ಹಾರ್ತಾ ಇದೆ. ಮುಂದಿನ ಎರಡು ಗಂಟೆ ಈ ವಿಮಾನ ಕಂಟ್ರೋಲ್ ಇಲ್ಲದೆ ಹಾರ್ತಾ ಇರುವಂಥ ಬರೀ ಒಂದು machine.
Helios Flight five two two, do you read? Over. Flight five two two, do you read? Over.
ಅಥೆನ್ಸ್ನಲ್ಲಿ A T C panic ಆಗಿದ್ದಾರೆ. ಫ್ಲೈಟ್ ಫೈವ್ ಟೂ ಟೂ ಯಾವುದೇ ಕಾಲ್ಸ್ ರಿಸೀವ್ ಮಾಡ್ತಾ ಇಲ್ಲ. ಪದೇ ಪದೇ ಕಾಲ್ ಮಾಡ್ತಿದ್ದಾರೆ, but no response. Flight five two two Athens international ಏರ್ಪೋರ್ಟನ್ನು ಕೂಡ ಪಾಸ್ ಮಾಡುತ್ತೆ. ಇದೇ ಅಥೆನ್ಸ್ನಲ್ಲಿ ಲ್ಯಾಂಡ್ ಮಾಡಬೇಕಿತ್ತು, ಆದರೆ ಪ್ಲೇನ್ನಲ್ಲಿ ಯಾರಿಗೂ ಪ್ರಜ್ಞೆ ಇಲ್ಲ. ಪ್ಲೇನ್ ಈಗ ಅಥೆನ್ಸ್ನ ಸಿಟಿ ಮೇಲೆ ಹೋಲ್ಡಿಂಗ್ ಪ್ಯಾಟರ್ನ್ನಲ್ಲಿ ತಿರುಗ್ತಾ ಇದೆ. ಅಥೆನ್ಸ್ ಒಂದು ಬ್ಯುಸಿ ಸಿಟಿ, ಗ್ರೀಸ್ನ ರಾಜಧಾನಿ. ಈ ಪ್ಲೇನ್ ಸಿಟಿ ಮೇಲೆ ಬಿದ್ದರೆ ಎಷ್ಟು ಜನ ಬಲಿಯಾಗಬಹುದು ಅಂತ ಊಹಿಸಿಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಈಗ ಎಲ್ರಿಗೂ ಅನಿಸ್ತಾ ಇರೋದು ಈ ಪ್ಲೇನ್ ಹೈಜಾಕ್ ಆಗಿರಬಹುದು ಅಥವಾ ಇದು ಟೆರರಿಸ್ಟ್ ಆಕ್ಟ್ ಆಗಿರಬಹುದು ಅಂತ. ನಿಮಿಷಗಳು ಗಂಟೆಗಳಾಗಿ ಬದಲಾಗ್ತಿವೆ. ಕಂಟ್ರೋಲ್ ರೂಮ್ನಲ್ಲಿ ಎಲ್ಲರೂ ಟೆನ್ಷನ್ನಲ್ಲಿದ್ದಾರೆ.
Flight five two two, do you read? Over.
Finally situation ಅನ್ನ ಎಮರ್ಜೆನ್ಸಿ ಅಂತ ಡಿಕ್ಲೇರ್ ಮಾಡ್ತಾರೆ. ತಕ್ಷಣ ಗ್ರೀಸ್ನ ರಕ್ಷಣಾ ಇಲಾಖೆ ಒಂದು ತೀರ್ಮಾನ ಮಾಡುತ್ತೆ, ಯುದ್ಧ ವಿಮಾನಗಳನ್ನು ಆಕಾಶಕ್ಕೆ ಕಳಿಸಿ ಅಂತ. ಎರಡು ಎಫ್ ಸಿಕ್ಸ್ಟೀನ್ ಫೈಟರ್ ಜೆಟ್ಸ್ ತಕ್ಷಣ ಫ್ಲೈಟ್ ಫೈವ್ ಟೂ ಟೂನ ತಡೆಗಟ್ಟೋದಕ್ಕೆ ಆಕಾಶಕ್ಕೆ ಹಾರ್ತವೆ.
ಒಂದು fighter jet flight five two ಟೂನ ಹಿಂದೆ ಟೆರರಿಸ್ಟ್ ಆಗಿದ್ರೆ ಶೂಟ್ ಮಾಡೋದಕ್ಕೆ ರೆಡಿ. ಇನ್ನೊಂದು ವಿಮಾನದ ಪಕ್ಕಕ್ಕೆ ಹೋಗ್ತಾ ಇದೆ, ಒಳಗೆ ಏನಾಗ್ತಿದೆ ಅಂತ ನೋಡೋದಕ್ಕೆ. Fighter jet flight five two ಟೂನ ಪಕ್ಕಕ್ಕೆ ಬಂದಾಗ ಅಲ್ಲಿ ನೋಡಿದ ದೃಶ್ಯ ಬೆಚ್ಚಿ ಬೀಳಿಸುವಂತಿತ್ತು. ಕಾಕ್ಪಿಟ್ನ ಕಿಟಕಿಗಳು ಮಂಜಿನಂತಾಗಿವೆ. ಕ್ಯಾಪ್ಟನ್ ಸೀಟ್ ಖಾಲಿ ಇದೆ. ಫಸ್ಟ್ ಆಫೀಸರ್ ತನ್ನ ಸೀಟ್ನಲ್ಲೇ ಪ್ರಜ್ಞೆ ಇಲ್ಲದೆ ಮಲಗಿದ್ದಾರೆ, ಯಾವುದೇ ಮೂಮೆಂಟ್ ಇಲ್ಲ. ಕ್ಯಾಬಿನ್ ಒಳಗಡೆ ನೋಡಿದಾಗ ಇನ್ನೂ ಭಯಾನಕ ದೃಶ್ಯ. ಎಲ್ಲ ಪ್ರಯಾಣಿಕರು ನಿಶ್ಚಲ, ಆಕ್ಸಿಜನ್ ಮಾಸ್ಕ್ಗಳು ಸೀಟ್ ಮೇಲೆ ನೇತಾಡ್ತಾವೆ. ಆದರೂ ವಿಮಾನ ತನ್ನಷ್ಟಕ್ಕೆ ಹಾರ್ತಾ ಇದೆ. ಆದರೆ ಸಡನ್ಲಿ ಯಾರೋ ಒಬ್ಬ ಕಾಕ್ಪಿಟ್ಗೆ ಬರ್ತಾನೆ. ಇದು ಬೇರೆ ಯಾರೂ ಅಲ್ಲ, ಫ್ಲೈಟ್ ಅಟೆಂಡೆಂಟ್ ಆಂಡ್ರಿಯಾಸ್ ಪ್ರೋಡ್ರೋಮು, ಒಬ್ಬ ಸ್ಟೂಡೆಂಟ್ ಪೈಲಟ್. ಇವರು ಕ್ಯಾಪ್ಟನ್ ಸೀಟ್ ಮೇಲೆ ಕೂತ್ಕೋತಾರೆ. ಈ ವಿಮಾನವನ್ನು ಹೇಗಾದರೂ ಮಾಡಿ ಉಳಿಸೋದಕ್ಕೆ ತುಂಬ ಪ್ರಯತ್ನ ಪಡ್ತಿದ್ದಾರೆ. ಆಂಡ್ರಿಯಾಸ್ ಎ ಟಿ ಸಿಗೆ ಕಾಲ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಆದರೆ ಯಾವುದೇ ಕಾಲ್ಸ್ ಎ ಟಿ ಸಿಗೆ ರೀಚ್ ಆಗ್ತಾನೇ ಇಲ್ಲ. ಯಾಕಂದರೆ ರೇಡಿಯೋ ಇನ್ನೂ ಹಳೆಯ ಫ್ರೀಕ್ವೆನ್ಸಿಯಲ್ಲೇ ಸೆಟ್ ಆಗಿದೆ, ಪೈಲಟ್ಸ್ ಅನ್ಕಾನ್ಷಿಯಸ್ ಆಗೋದಕ್ಕೂ ಮುಂಚೆ ಇದ್ದ ಫ್ರೀಕ್ವೆನ್ಸಿ. ಹನ್ನೊಂದು ಗಂಟೆ ಐವತ್ತು ನಿಮಿಷ ಫ್ಲೈಟ್ ಫೈವ್ ಟೂ ಟೂನ ಲೆಫ್ಟ್ ಇಂಜಿನ್ನಲ್ಲಿ ಫ್ಯೂಯಲ್ ಖಾಲಿಯಾಗಿ ಆಫ್ ಆಗಿಬಿಡುತ್ತೆ. ಈಗ ಏರ್ಕ್ರಾಫ್ಟ್ ಹೋಲ್ಡಿಂಗ್ ಪ್ಯಾಟರ್ನ್ ಅನ್ನು ಬಿಟ್ಟು ಲೆಫ್ಟಿಗೆ ವಾಲ್ಕೊಂಡು ನಿಧಾನವಾಗಿ ಕೆಳಗೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ಇಂಜಿನ್ ಆಫ್ ಆದರೂ ಕೂಡ ಬೋಯಿಂಗ್ ಸೆವೆನ್ ತ್ರೀ ಸೆವೆನ್ ಅನ್ನ ಸೇಫ್ ಆಗಿ ಲ್ಯಾಂಡ್ ಮಾಡ್ಬೋದು. ಆದರೆ ಇದರ ಪವರ್ ಕಡಿಮೆ ಆಗ್ತಾ ಬರುತ್ತೆ ಮತ್ತೆ ಸಿಸ್ಟಮ್ಗಳು ಒಂದೊಂದಾಗಿ ಫೇಲ್ ಆಗ್ತಾ ಪ್ಲೇನ್ ಕೆಳಗಿಳಿಯುತ್ತೆ. ಹನ್ನೊಂದು ಗಂಟೆ ಐವತ್ನಾಲ್ಕು ನಿಮಿಷ ಆಂಡ್ರಿಯಾಸ್ ತಮ್ಮ ದುರ್ಬಲವಾಗಿರೋ ಧ್ವನಿಯಿಂದ ಡೆಸ್ಪರೇಟ್ ಆಗಿ ಮೇಡೆ ಕಾಲ್ ಮಾಡ್ತಿದ್ದಾರೆ.
Helios five two two. Mayday. Mayday. Mayday.
But Athens A T ಸಿಗೆ ಇವರ ಮೇಡೆ ಕಾಲ್ಸ್ ಕೇಳ್ತಾನೇ ಇಲ್ಲ. ಏರ್ಕ್ರಾಫ್ಟ್ ತುಂಬ ಶಾರ್ಪ್ ಆಗಿ ಕೆಳಗಿಳಿತಾ ಇದೆ. ಹನ್ನೊಂದು ಗಂಟೆ ಐವತ್ತೊಂಬತ್ತು ನಿಮಿಷ ಪ್ಲೇನ್ ಏಳು ಸಾವಿರದ ಎಂಬತ್ನಾಲ್ಕು ಫೀಟ್ಗೆ ಬಂದಾಗಿದೆ. ಆದರೆ ಅಷ್ಟರಲ್ಲಿ ರೈಟ್ ಇಂಜಿನ್ ಕೂಡ ಫ್ಯೂಯಲ್ ಖಾಲಿಯಾಗಿ ಆಫ್ ಆಗುತ್ತೆ. ಎರಡೂ ಇಂಜಿನ್ ಆಫ್ ಆಗಿದೆ. ಎರಡೂ ಇಂಜಿನ್ ಆಫ್ ಆದಮೇಲೆ ಈ ಬೋಯಿಂಗ್ ಸೆವೆನ್ ತ್ರೀ ಸೆವೆನ್ ಬರೀ ಒಂದು ಭಾರವಾದ ಗ್ಲೈಡರ್ ಅಷ್ಟೇ. ಫ್ಲೈಟ್ ಕಂಟ್ರೋಲ್ಸ್ ಇನ್ನೂ ವರ್ಕ್ ಆಗುತ್ತೆ, ಆದರೆ ಅವು ತುಂಬ ಹೆವಿ ಆಗಿರುತ್ತೆ ಮತ್ತು ಆಪ್ಷನ್ಸ್ಗಳು ಕೂಡ ತುಂಬ ಕಡಿಮೆ. ಎಫ್ ಸಿಕ್ಸ್ಟೀನ್ ಪೈಲಟ್ಗೆ ಅರ್ಥ ಆಗಿದೆ ಏನೋ ದೊಡ್ಡ ಪ್ರಾಬ್ಲಮೇ ಆಗಿದೆ ಅಂತ. ಹಾಗಾಗಿ ಒಮ್ಮೆ ಕೊನೆಯದಾಗಿ ತಮ್ಮ ಹ್ಯಾಂಡ್ ಸಿಗ್ನಲ್ಲಿಂದ ಹೇಳೋದಕ್ಕೆ ಪ್ರಯತ್ನಿಸ್ತಾರೆ, ನನ್ನ ಹಿಂದೆನೇ ಬಾ, ಏರ್ಪೋರ್ಟ್ಗೆ ಕರ್ಕೊಂಡು ಹೋಗ್ತೀನಿ ಅಂತ. ಆದರೆ ಆಂಡ್ರಿಯಾಸ್ ಆಲ್ರೆಡಿ ಹೈಪಾಕ್ಸಿಯಾದಿಂದ ಆಲ್ಮೋಸ್ಟ್ ಅನ್ಕಾನ್ಷಿಯಸ್ ಆಗೋ ಹಂತದಲ್ಲಿದ್ದಾರೆ. ತಮ್ಮ ಕೈಯನ್ನು ಎತ್ತಿ ಕೆಳಗೆ ತೋರಿಸ್ತಾರೆ, ಅಂದರೆ ವಿಮಾನ ಕೆಳಗೆ ಬೀಳ್ತಿದೆ ಅಂತ ಹೇಳೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಈ ಮೂಮೆಂಟಲ್ಲಿ ಈ ಪ್ಲೇನನ್ನು ಸೇವ್ ಮಾಡೋದಕ್ಕೆ ಯಾವ ದಾರಿನೂ ಉಳಿದಿಲ್ಲ. ಸಮಯನೂ ಇಲ್ಲ, ಎತ್ತರನೂ ಇಲ್ಲ, ಮತ್ತೆ ಶಕ್ತಿನೂ ಉಳಿದಿಲ್ಲ.
ಮಧ್ಯಾಹ್ನ ಹನ್ನೆರಡು ಗಂಟೆ ಮೂರು ನಿಮಿಷಕ್ಕೆ flight five two two Athens International ಏರ್ಪೋರ್ಟ್ನಿಂದ ಸುಮಾರು ಮೂವತ್ತ್ಮೂರು ಕಿಲೋಮೀಟರ್ ದೂರದ Grammatico ಅನ್ನುವಂಥ ಒಂದು ಹಳ್ಳಿಯ ಹತ್ತಿರದ ಗುಡ್ಡ ಪ್ರದೇಶದಲ್ಲಿ ಬಿದ್ದು ಕ್ರ್ಯಾಶ್ ಆಗುತ್ತೆ. ಪ್ಲೇನ್ನಲ್ಲಿದ್ದ ನೂರ ಇಪ್ಪತ್ತೊಂದು ಜನ ಈ ಕ್ರ್ಯಾಶ್ಗೆ ಬಲಿಯಾಗ್ತಾರೆ. ಇನ್ವೆಸ್ಟಿಗೇಷನ್ನಲ್ಲಿ ನಿಧಾನವಾಗಿ ಈ ದುರಂತಕ್ಕೆ ಕಾರಣವಾದ ಒಂದೊಂದೇ ಸತ್ಯಗಳು ಹೊರಬರುತ್ತೆ. ಆ ಒಂದು switch pressurisation mode selector maintenance ಆದ ನಂತರ ಮ್ಯಾನುವಲ್ಲಲ್ಲೇ ಇಟ್ಟಿದ್ರು. ಇದರ ಬಗ್ಗೆ ಪೈಲಟ್ಸ್ಗೆ ಮಾಹಿತಿನೇ ಇರಲಿಲ್ಲ. ಹಾಗಾಗಿ ಕ್ಯಾಬಿನ್ ಆಲ್ಟಿಟ್ಯೂಡ್ ವಾರ್ನಿಂಗ್ ಅನ್ನ ಟೇಕ್ ಆಫ್ ಕಾನ್ಫಿಗರೇಷನ್ ವಾರ್ನಿಂಗ್ ಅಂತ ಅಂದ್ಕೊಂಡ್ರು. ಮತ್ತೆ ಹಿಂದಿನ ದಿನ ಇದ್ದ ಪ್ರೆಷರೈಸೇಷನ್ ಪ್ರಾಬ್ಲಮ್ ಅನ್ನ ಸರಿಯಾಗಿ ಫಿಕ್ಸ್ ಮಾಡಿರಲಿಲ್ಲ. ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ನಲ್ಲಿ ಆಂಡ್ರಿಯಾಸ್ ಪ್ರೊಡ್ರೊಮೋರ್ ಅವರ ಅಂತಿಮ ಕ್ಷಣಗಳು ರೆಕಾರ್ಡ್ ಆಗಿದ್ವು.
Mayday. Mayday. Mayday.
ಅವರು ಡೆಸ್ಪರೇಟ್ ಆಗಿ ಮೇಡೇ ಕಾಲ್ಸ್ ಮಾಡಿದ್ರು. ವಿಮಾನವನ್ನು ಉಳಿಸೋದಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿದ್ರು. ಇನ್ವೆಸ್ಟಿಗೇಷನ್ ಮುಗಿದ್ರೂ ಕೂಡ ಕೆಲವು ಪ್ರಶ್ನೆಗಳಿಗೆ ಇನ್ನೂ ಕೂಡ ಸರಿಯಾದ ಉತ್ತರಗಳಿಲ್ಲ. ಎಲ್ಲ ಪ್ರಯಾಣಿಕರಿಗೆ ಆಗಲೇ ಪ್ರಜ್ಞೆ ತಪ್ಪಿತ್ತು. ಆದರೆ ಆಂಡ್ರಿಯಾಸ್ ಒಬ್ಬರೇ ಹೇಗೆ ಮೂರು ಗಂಟೆಗಳ ಕಾಲ ಉಳ್ಕೊಂಡ್ರು? ಪ್ಲೇನ್ ಮೂರು ಗಂಟೆಗಳ ಕಾಲ ತನ್ನಷ್ಟಕ್ಕೆ ಹಾರಾಡ್ತಿದ್ದ ಟೈಮಲ್ಲಿ ಕ್ಯಾಬಿನ್ನಲ್ಲಿ ಏನು ನಡೀತಾ ಇತ್ತು? ಅವತ್ತು ಆ ಮೂರು ಗಂಟೆಗಳಲ್ಲಿ ಕ್ಯಾಬಿನ್ನಲ್ಲಿ ನಿಜವಾಗಿ ಏನು ನಡೀತಾ ಇತ್ತು ಅಂತ ಹೇಳೋದಕ್ಕೆ ಯಾವುದೇ ಸಾಕ್ಷಿ ಇಲ್ಲ. ಸಾಮಾನ್ಯವಾಗಿ ಆಕ್ಸಿಜನ್ ಮಾಸ್ಕ್ ಡಿಪ್ಲಾಯ್ ಆದ ಕೂಡಲೇ ಪ್ಲೇನ್ ತಕ್ಷಣ ನ್ಯಾಚುರಲ್ ಆಕ್ಸಿಜನ್ ಸಿಗುವಷ್ಟು ಕೆಳಗೆ ಇಳಿಬೇಕು. ಸುಮಾರು ಎಂಟು ಸಾವಿರದಿಂದ ಹತ್ತು ಸಾವಿರ ಫೀಟ್ಗೆ ಬರಬೇಕು. ಆದರೆ Helios Flight five two two ಅದಕ್ಕೆ ವಿರುದ್ಧವಾಗಿ ಇನ್ನೂ ಮೇಲೇನೇ ಹೋಯಿತು. ಫ್ಲೈಟ್ ಅಟೆಂಡೆಂಟ್ ಅವರು ಪೈಲಟ್ನಿಂದ ಮಾಹಿತಿಗೋಸ್ಕರ ಕಾದಿರಬಹುದು. ಪೈಲಟ್ನಿಂದ ಯಾವುದೇ ರೆಸ್ಪಾನ್ಸ್ ಬರಲಿಲ್ಲ ಅಂತ ಅವರಿಗೆ ಕಾಲ್ ಕೂಡ ಮಾಡಿರಬಹುದು. ಆದರೆ ಪೈಲಟ್ ಅಷ್ಟರಲ್ಲಿ ಅನ್ಕಾನ್ಷಿಯಸ್ ಆಗಿದ್ರು. ಆಂಡ್ರಿಯಸ್ ಪ್ರೊಡ್ರೊಮೊ ಕೇವಲ ಫ್ಲೈಟ್ ಅಟೆಂಡೆಂಟ್ ಮಾತ್ರ ಅಲ್ಲ, ಅವರು ಒಬ್ಬ ಟ್ರೈನ್ಡ್ ಸ್ಕೂಬಾ ಡೈವರ್. ಹಾಗಾಗಿ ಆ ಟ್ರೈನಿಂಗ್ ಅವರಿಗೆ ಈ ಟೈಮಲ್ಲಿ ತಮ್ಮ ಉಸಿರನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡಿರ್ಬೋದು. ಬೋಯಿಂಗ್ ಸೆವೆನ್ ತ್ರೀ ಸೆವೆನ್ನಲ್ಲಿ ನಾಲ್ಕು ಪೋರ್ಟೇಬಲ್ ಆಕ್ಸಿಜನ್ ಬಾಟಲ್ಸ್ ಏರ್ಕ್ರಾಫ್ಟ್ನ ಎದುರಿನ ಸರ್ವಿಸ್ ಏರಿಯಾದಲ್ಲೇ ಇರುತ್ತೆ ಎಮರ್ಜೆನ್ಸಿಗಾಗಿ. ಆಂಡ್ರಿಯಾಸ್ ಈ ಪೋರ್ಟೇಬಲ್ ಆಕ್ಸಿಜನ್ ಬಾಟಲ್ಗಳನ್ನು ಯೂಸ್ ಮಾಡಿಕೊಂಡು ನಾರ್ಮಲ್ ಪ್ಯಾಸೆಂಜರ್ಸ್ಗಿಂತ ಜಾಸ್ತಿ ಸಮಯ ಪ್ರಜ್ಞೆಯಲ್ಲಿದ್ದಿರಬಹುದು. ಆಂಡ್ರಿಯಾಸ್ ಪ್ರೊಡ್ರೊಮೊ ಏರ್ಕ್ರಾಫ್ಟ್ನ ಹಿಂದಿನ ಸೀಟ್ನಲ್ಲಿ ಕೂತ್ಕೊಂಡಿದ್ರು. ಆದರೆ ಮುಂದೆ ಹೇಗೆ ಬಂದರು ಅನ್ನೋದು ಇನ್ನೂ ಸ್ಪಷ್ಟ ಇಲ್ಲ. ಕೆಲವು ಇನ್ವೆಸ್ಟಿಗೇಟರ್ಸ್ಗಳ ಪ್ರಕಾರ ಯೂಸ್ ಆಗದೇ ಇದ್ದ ಪ್ಯಾಸೆಂಜರ್ ಆಕ್ಸಿಜನ್ ಮಾಸ್ಕ್ಗಳನ್ನು ಉಪಯೋಗಿಸಿಕೊಂಡು ಮುಂದೆ ಕಾಕ್ಪಿಟ್ ತನಕ ಬಂದಿರಬಹುದು. ಯಾಕಂದರೆ ಪ್ಯಾಸೆಂಜರ್ ಮಾಸ್ಕ್ಗಳು ಇನ್ಬಿಲ್ಟ್ ಆಗಿರುತ್ತೆ, ಅದನ್ನು ಹೊರಗೆ ತೆಗೆಯೋದಕ್ಕಾಗಲ್ಲ. ಈ ಕರಾಳ ಮೂರು ಗಂಟೆಗಳಲ್ಲಿ ಆಂಡ್ರಿಯಾಸ್ ಅವರು ಅದೆಷ್ಟೋ ಅಸಾಧ್ಯ ದೃಶ್ಯಗಳನ್ನು ನೋಡಿರಬಹುದು. ಕಣ್ಣೆದುರಿಗೆ ಇಷ್ಟು ಜನ ಪ್ರಯಾಣಿಕರು ಆಕ್ಸಿಜನ್ ಇಲ್ಲದೆ ಪ್ರಜ್ಞೆ ತಪ್ಪೋದನ್ನು ನೋಡಿರಬಹುದು. ಸ್ವತಃ ಅವರ ಗರ್ಲ್ಫ್ರೆಂಡ್ ಕೂಡ ಎದುರಿಗೆ ಅನ್ಕಾನ್ಷಿಯಸ್ ಆಗಿರೋದನ್ನು ನೋಡಿರಬಹುದು. ಇಷ್ಟೆಲ್ಲ ನೋಡಿಯೂ ಕೂಡ ಆಂಡ್ರಿಯಾಸ್ ಹಿಂಜರಿಲಿಲ್ಲ. ಕಾಕ್ಪಿಟ್ಗೆ ಬಂದು ಈ ಪ್ಲೇನನ್ನು ಸೇವ್ ಮಾಡೋದಕ್ಕೆ ತುಂಬ ಪ್ರಯತ್ನ ಪಡ್ತಾರೆ. ಫ್ಲೈಟ್ ಫೈವ್ ಟು ಟೂ ಮೂರು ಗಂಟೆಗಳಿಂದ ಆಟೋ ಪೈಲಟಲ್ಲಿ ಹಾರ್ತಾ ಇತ್ತು. ಹಾಗಾಗಿ ಎರಡೂ ಇಂಜಿನ್ಗಳಲ್ಲಿ ಫ್ಯೂಲ್ ಖಾಲಿಯಾಯಿತು. ಗ್ರೀಸ್ನ Grammatico ಅನ್ನುವಂಥ ಗುಡ್ಡಗಾಡು ಪ್ರದೇಶಕ್ಕೆ ಬಂದು ಕ್ರ್ಯಾಶ್ ಆಯಿತು.
ಕೊನೆಗೆ ಇನ್ವೆಸ್ಟಿಗೇಷನ್ನಲ್ಲಿ ಗೊತ್ತಾಗುತ್ತೆ, ಆಂಡ್ರಿಯಾಸ್ ಒಬ್ಬರನ್ನ ಬಿಟ್ಟು ಉಳಿದವರೆಲ್ಲ ಕ್ರ್ಯಾಶ್ ಆಗೋದಕ್ಕೂ ಮುಂಚೆನೇ ಈ ಪ್ಲೇನ್ನಲ್ಲೇ ಹೈಪಾಕ್ಸಿಯಾದಿಂದ ಮೃತಪಟ್ಟಿದ್ರು. ಈ ಕ್ರ್ಯಾಶ್ ಆದ ನಂತರ ವಿಶ್ವದಾದ್ಯಂತ ಎಲ್ಲ ಏರ್ಲೈನ್ಸ್ ಅವರು ತಮ್ಮ ಕ್ರೂ ಟ್ರೈನಿಂಗ್ ಹಾಗೆ ವಾರ್ನಿಂಗ್ ಸಿಸ್ಟಮ್ಸ್ಗಳನ್ನು ಇಂಪ್ರೂವ್ ಮಾಡ್ತಾರೆ. ಈ ದುರಂತ ಏವಿಯೇಷನ್ ಸೇಫ್ಟಿನ ಶಾಶ್ವತವಾಗಿ ಬದಲಾಯಿಸುತ್ತೆ. ಯಾಕಂದರೆ ಕೆಲವೊಮ್ಮೆ ಒಂದು ದುರಂತವೇ ನಾವು ಬದಲಾಗಬೇಕಂತ ತೋರಿಸಿಕೊಡುತ್ತೆ.